Vinodini ನಂದನುತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ. ದೇವಿ ಶಕ್ತಿ ಜಗದಂಬ ನೋಡು ನಮ್ಮ ಕಣ್ತುಂಬ, ದೇವತಾತೆ ನಮ್ಮ ಮೊರೆಯ ಕೇಳು ನಮ್ಮಮ್ಮ.
ಓಂ ಚಿನ್ನಮಸ್ತಾಯ ನಮಃ, ಓಂ ಮಹಾಕಾಳಿಯೇ ನಮಃ. ಚಿನ್ನಮಸ್ತ ದೇವಿ ಅಂದರೆ ತನ್ನ ಶಿರನ್ನು ತಾನೇ ಕತ್ತರಿಸುವ ದೇವತೆ ಅಂತ ಚಿನ್ನಮಸ್ತ. ಆ ಕಡೆ ಈ ಕಡೆ ಅಮ್ಮನವ್ರ ಹತ್ರ ಡಾಕಿನಿ ಮತ್ತೆ ಶಾಕಿನಿ ಅಂತ ದೇವತೆಗಳಿದ್ದಾರೆ. ದೇವಿ ಇನ್ಯಾರಲ್ಲ, ಪಾರ್ವತಿ ದೇವಿನೇ. ಪಾರ್ವತಿನ ಮಂದಾಕಿನಿ ನದಿಯಲ್ಲಿ ಸ್ನಾನಕ್ಕೆ ಅಂತ ಹೋಗ್ತಾರೆ ಅವರು. ಸ್ನಾನಕ್ಕೆ ಹೋದಾಗ ಮಕ್ಕಳಿಬ್ರು ಅವರು, ಹಶ್ವಾಗ್ತದೆ ಅವ್ರಿಬ್ರಿಗೂ. ಹಶ್ವಾದಾಗ ತಾಯಿ ಹತ್ರ ಅವರು ಕೇಳ್ತಾರೆ, ಅಮ್ಮ ನಮ್ಗೆ ಆಹಾರ ಕೊಡು ಅಂತ. ಮನೆಗೆ ಹೋದ್ಮೇಲೆ ಕೊಡ್ತೀನಿ ನಾನು ಆಹಾರ ಅಂತ ಹೇಳ್ತಾರೆ. ಆದರೆ ಅವ್ರ ಹಶು ತಡೆಯೋಕ್ಕಾಗಲ್ಲ, ತಾಯಿ ಅದನ್ನ ಪೀಡಿಸ್ತಾ ಇರ್ತಾರೆ. ಹಾಗೇನು ಮಾಡ್ತಾರೆ ಅಮ್ಮನವರು, ನಾವು ಯಾವ ಥರ ನಾವು ತಾಯಿನ ಪೀಡಿಸ್ತೀವಿ ಅದೇ ಥರ ಅವ್ರು ಪೀಡಿಸ್ಬೇಕಾದ್ರೆ ಇನ್ನು ಹಶು ನೀಗಿಸ್ಲೇಬೇಕಾಗುತ್ತೆ. ಹಾಗೇನು ಮಾಡಿದ್ರೆ ತಾಯಿ ತನ್ನ ಶಿರಾನ ತಾನೇ ಕತ್ತರಿಸಿ ಮಕ್ಕಳಿಬ್ರಿಗೂ ಆಹಾರ ರೂಪದಲ್ಲಿ ಕೊಡ್ತಾರೆ. ಮತ್ತು ದೇವಿನ ಒಂದು ರಕ್ತನ ದೇವಿನ ತಗೊಂತಾರೆ ಅವರು. ಅದಕ್ಕೋಸ್ಕರ ಚಿನ್ನ ಮಸ್ತಕ ದೇವಿ ಅಂತ ಹೇಳ್ತೀವಿ ನಾವು ಅದನ್ನು.
ಇಲ್ಲಿನ ಅಂದ್ರೆ ಈ ಊರಲ್ಲಿ ಏನ್ ವಿಶೇಷ, ತಾಯಿದು ಏನು ವಿಶೇಷತೆ ಇದೆ? ಮೊದಲು ಆ ತಾಯಿ ಎಲ್ಲಿ ನೆಲೆಸಿದ್ರು?
ಚಿನ್ನಮಸ್ತ ದೇವಿ ಬಂದು ಫಸ್ಟಿಗೆ ಜಾರ್ಖಂಡಲ್ಲಿರೋದು ಚಿನ್ನಮಸ್ತ ದೇವಿ. ಅಲ್ಲಿ ನಮ್ಮ ತಂದೆಯವರಿಗೆ ಈ ದೇವಿ ಸ್ವಪ್ನ ಮುಖಾಂತರವಾಗಿ ತ್ರಿಶೂಲ ರೂಪದಲ್ಲಿ ದರ್ಶನ ಕೊಟ್ಟರು ದೇವತೆ ಚಿನ್ನಮಸ್ತ. ನಾನು ಈ ಭಾಗದಲ್ಲಿ ನೆಲೆಸಬೇಕು, ನನ್ನನ್ನು ನೀನು ಮಾಡಿದ್ರೆ ಎಲ್ಲ ಸಕಲಷ್ಟು ಭಕ್ತರಿಗೂ ಅನುಕೂಲ ಮಾಡಿಕೊಡ್ತೀನಿ, ಅವ್ರ ಕಷ್ಟಗಳೆಲ್ಲ ಹೊಡಿತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ತ್ರಿಶೂಲ ರೂಪದಲ್ಲಿ ದರ್ಶನ ಕೊಟ್ಟಿದ್ದಾರೆ.
ಇಲ್ಲಿನ ವಿಶೇಷತೆ ಅಂದ್ರೆ ನಾನು ಕೆಲವೊಂದ್ ಕಡೆ ನೋಡ್ದೆ, ಅಂದ್ರೆ ನಿಂಬೆಹಣ್ಣು ಕಟ್ಟೋದಾಯ್ತು, ಆಮೇಲೆ ನೀರ್ ಹಾಕ್ಬಿಟ್ಟು ತಾಯಿನ ದಾಟ್ಸೋದಾಯ್ತು, ಆಮೇಲೆ ಕಲ್ಲು ಕಟ್ಟೋದಾಯ್ತು, ಇದೆಲ್ಲ ನೋಡ್ದೆ. ಸೊ ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಇದು ಏನಂದ್ರೆ ಅಮ್ಮನ ಮಹಾಕಾಳಿ ಅಮ್ಮನವರು ಮತ್ತೆ ಚಿನ್ನಮಸ್ತ ದೇವಿ ಇಲ್ಲಿ ನೆಲೆಯಾಗಿರೋದು ಅಮ್ಮನವರು. ನಮಗೆ ಸ್ವಪ್ನ ಮುಖಾಂತರ ಚಿನ್ನಮಸ್ತ ದೇವಿ ನಿಂಬೆಹಣ್ಣು ಫಲಾರನ ಪೂರ್ಣ ಫಲ ಕಟ್ಟಿದ್ದೆ ಆದರೆ 21 ಸಲ ಅಮ್ಮನ ದೇವಸ್ಥಾನ ಪ್ರದಕ್ಷಿಣೆ ಮಾಡಿ 3 ವಾರ ಕಟ್ಟಂಥದ್ದು ಫಲ ಇದು. ಕಾಳಿ ಅಮ್ಮನದು ತಡೆ ಮಾಡೋದು, ಶತ್ರುಗಳ ಮೇಲೆ ತಡೆ ಅಂತ ಮಾಡ್ತೀವಿ ನಾವು. ಯಾರ್ಯಾರು ಶತ್ರುಗಳು ಇರ್ತಾರೋ ಅವರಿಗೆ ತಡೆ ಅಂತ ಮಾಡಿಸೋಂಥದ್ದು. ನೀನು ಹೇಳು.
ಸರಿ, ಅದಾದ್ಮೇಲೆ ಇಲ್ಲಿ ಅಡ್ರೆಸ್ ಅಂದ್ರೆ ಕೆಲವೊಂದ್ ಜನಕ್ಕೆ ಇದು ಸ್ವಲ್ಪ ಒಳಗಡೆ ಆಗಿರೋದ್ರಿಂದ ತುಂಬಾ ಕನ್ಫ್ಯೂಸ್ ಆಗ್ತಾ ಇದೆ. ಸೊ ಅಡ್ರೆಸ್ ಸ್ವಲ್ಪ ತಿಳಿಸ್ಕೊಡಿ.
ಇದು ದೊಡ್ಡಬಳ್ಳಾಪುರ ತಾಲೂಕು ಬಿಸವನಹಳ್ಳಿ ಗ್ರಾಮ. ಇದು ಮೇನ್ ಸ್ಟಾಪ್ ಬಂದು ಫ್ಯಾಕ್ಟ್ರಿ ಸರ್ಕಲ್ ಅಂತ ಸ್ಟಾಪ್ ಹೆಸರು. ಬೆಂಗಳೂರಿಂದ ದೊಡ್ಡಬಳ್ಳಾಪುರ ಬರೋಂಥ ರಸ್ತೆಯಲ್ಲಿ ಬರೋಂಥದ್ದು. ಫ್ಯಾಕ್ಟ್ರಿ ಸರ್ಕಲ್ ಇಳಿದ್ಬಿಟ್ಟು ಅಲ್ಲಿಂದ ಬಿಸವನಹಳ್ಳಿಗೆ ಬಂದರೆ ಚಿನ್ನಮಸ್ತ ದೇವಸ್ಥಾನ ಸಿಗುತ್ತೆ.
ನೀರ್ ಹಾಕೋದೊಂದು ನೋಡ್ದೆ ಗುರುಗಳೇ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಅಮ್ಮನ್ನ ಆಚೆ ಮೆರವಣಿಗೆ ಉತ್ಸವ ಮೂರ್ತಿ ತೆಗಿತೀವಿ. ಆಗ ಏನ ಕೆಟ್ಟ ದೃಷ್ಟಿಗಳು ಏನಿದ್ರು, ಮತ್ತು ಮಕ್ಕಳ ಸಂತಾನಕ್ಕೆ, ಮತ್ತು ಕೋರ್ಟು ಕಚೇರಿ ವ್ಯಾಜ್ಯ, ಮತ್ತು ಒಂದು ಅನಾರೋಗ್ಯ ತುತ್ತಾಗಿರೋರು ಬಂದು ಇಲ್ಲಿ ಅಮ್ಮನ ಹತ್ರ ಮಡಿ ನೀರು ಅಂತ ಹಾಕ್ಸಂತಾರೆ. ಹಾಕ್ಸಿದಾಗ ಅವ್ರಿಗೆ ಎಲ್ಲ ಸಂಪೂರ್ಣವಾಗಿ ಗುಣ ಆಗ್ತದೆ ಅವ್ರಿಗೆ. ಮತ್ತು ಅವತ್ತು ದಿವಸನೇ ತಡೆನೂ ಕೂಡ ಮಾಡ್ತಾ ಇದ್ದಾರೆ, ಅಮ್ಮನಿಗೆ ಅನುಕೂಲ ಆಗ್ತದೆ ಅದು.
ಅದಾದ್ಮೇಲೆ ಇನ್ನೊಂದ್ ನೋಡ್ದೆ, ಕುಂಬಳಕಾಯಲ್ಲಿ ಆರತಿ ಮಾಡೋದನ್ನ ನೋಡ್ದೆ.
ಇಲ್ಲಿ ಕ್ಷೇತ್ರ ಪಾಲಕ ಕಾಲಭೈರವ ಅಂತ, ಒಟಕ ಭೈರವ ಅಂತೀವಿ ನಾವು.
ಕೋಟಕ ಭೈರವ.
ಒಟಕ ಭೈರವ ಅಂತ, ಆ ಒಟಕ ಭೈರವ ಅಂತ ಹೇಳ್ತೀವಿ ಅವ್ರಿಗೆ.
ವಟಕ ಭೈರವ.
ಅವನಿಗೆ ಇಲ್ಲಿ ಆ ಬೂಸ್ಟ್ ಮಾಂಡ ಬಲಿ ಅಂತ ಕೊಡ್ತೀವಿ ಅದನ್ನ. ಅದಕ್ಕೋಸ್ಕರ ಅದನ್ನು ದೀಪ ಹಚ್ಚಿದ್ರೆ ಅವ್ರಿಗೆ ಸಕಲೆಷ್ಟು ಏನೇ ಒಂದ್ರು ಅಪಮೂರ್ತಿಯಿಂದ ಪಾರ್ ಮಾಡ್ತಾನೆ ಅವನು. ನಮ್ಗಾಗಂತ ಅಪಮೂರ್ತಿನ ಪಾರ್ ಮಾಡ್ತಾರೆ.
ನಮಸ್ಕಾರ, ನಾನು ನಾಗರತ್ನ ಅಂತ ಹೇಳ್ಬಿಟ್ಟು ಬೆಂಗಳೂರಿಂದ ಬಂದಿದ್ದೀವಿ. ಇಲ್ಲಿ ಮೂರನೇ ಸಲ ಬರ್ತಾ ಇರೋದು. ಅಮ್ಮ ಚಿನ್ನಮಸ್ತಕ ದೇವಿ ಅಂತ ಹೇಳ್ಬಿಟ್ಟು ಇಲ್ಲಿ 30 ವರ್ಷದಿಂದ ಇಲ್ಲಿ ಸ್ಥಾಪನೆ ಆಗಿರೋದು. ಇಲ್ಲಿ ನಡೀತಿರೋ ಪವಾಡಗಳನ್ನ ನೋಡ್ಬಿಟ್ಟು ಕೆಲವು ಯೂಟ್ಯೂಬಲ್ಲಿ ನೋಡಿ ನಾನು ಬರ್ತಾ ಇರೋದು. ನಾನೀಗ ಮೂರನೇ ಸಲ ಬರ್ತಿರೋದು. ಒಂದು ಸ್ವಲ್ಪ ಮನಸ್ಸಿಗೆ ಶಾಂತಿ ನೆಮ್ಮದಿ ಇದೆ. ಇನ್ನು ಮುಂದಕ್ಕೆ ಒಂದು ಒಳ್ಳೇದಾಗಲಿ ಅಂತ ಇದು ಮೂರನೇ ಸಲ ಬರ್ತಾ ಇದ್ದೀವಿ. ಮತ್ತು ಇಲ್ಲಿನ ಏನಿದೆ, ಇಲ್ಲಿ ನಿಂಬೆಹಣ್ಣು ಮತ್ತು ತಡೆ ಹೊಡೆಯೋ ಕಾರ್ಯಕ್ರಮ ಇರುತ್ತದೆ ತಾಯಿಯ ಅನುಗ್ರಹದಿಂದ. ಆದ್ರಿಂದ ಇಲ್ಲಿ ಎಲ್ಲ ಬಂದ್ಬಿಟ್ಟು ಒಂದು 3 ವಾರ ನಿಂಬೆಹಣ್ಣು ಕಟ್ಬಿಟ್ಟು ತಡೆ ಹೊಡೆಸ್ಕೊಂಡು ಹೋದ್ರೆ ಏನೇ ಒಂದು ದೃಷ್ಟಿದೋಷ ಆಗಿರಲಿ, ವಾಮಾಚಾರ ಆಗಿರಲಿ, ಯಾವುದೇ ಇದ್ರೂ ತಾಯಿ ಪರಿಹರಿಸ್ತಾಳೆ.
ನೀವೇನ್ ಅನ್ಕೊಂಡ್ ಬಂದಿದ್ರಿ ಅವನು?
ನಮಗೆ ಯಾವತ್ತೂ ನಮಗೆ ಎಷ್ಟೇ ತೋರಿಸಿದ್ರು ಎಲ್ಲೂ ಹುಷಾರಾಗ್ತಾ ಇರಲಿಲ್ಲ. ನಮಗೆ ಮೈ ಹುಷಾರಿರ್ಲಿಲ್ಲ, ಮತ್ತು ಕೆಲಸ ಕಾರ್ಯಗಳೆಲ್ಲ ಅಡಚಣೆ.
ಏನಾಗಿತ್ತು?
ಆದ್ರಿಂದ ಈ ತಾಯಿಗೆ ಯೂಟ್ಯೂಬಲ್ಲಿ ಹೇಳಿದ್ರು, ಇಲ್ಲಿ ಹೋದ್ರೆ ನಿಮ್ಗೆ ಒಳ್ಳೇದಾಗುತ್ತೆ ಅಂತೇಳಿ. ಆದ್ರಿಂದ ಈ ಅಮ್ಮನ ಆರಿಸ್ಕೊಂಡು ಬಂದಿದ್ದೀವಿ. ಆದ ಕಾರಣ ಈಗ ಒಂದು ಎರಡನೇ ಸಲ ಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಮೈಯಲ್ಲಿ ಆರಾಮ್ ಕಾಣಿಸ್ತಾ ಇದೆ. ನೆಕ್ಸ್ಟ್ ಮುಂದಕ್ಕೂ ಒಂದು ಒಳ್ಳೇದಾಗುತ್ತೆ ಅಂತ ಹೇಳಿ ಇಲ್ಲಿ ನಾವು ಬಂದಿದ್ದೀವಿ.
Okay, thank you.
ನನ್ನ ಹೆಸರು ವಿಜಯ ಅಂತ. ನನ್ನ ಹೆಸರು ವಿಜಯ ಅಂತ. ನಾನು ಕೆಂಗೇರಿ ಉಪನಗರದಿಂದ ಬಂದಿದ್ದೀನಿ. ನನಗೆ ಸ್ವಲ್ಪ ಯಾರೋ ಸ್ವಲ್ಪ ಏನೋ ಮಾಟ ಮಂತ್ರ ಮಾಡ್ತಿದ್ದಾರೆ ಅಂತ ಆ ಥರ ಪ್ರಾಬ್ಲಮ್ ಆಗ್ತಾಯಿತ್ತು. ಮೈಯಲ್ಲೆಲ್ಲ ಒಂದು ಸ್ವಲ್ಪ ಯಾರೋ ಹೊಟ್ಟೆಯಲ್ಲಿ ಸ್ವಲ್ಪ ನನಗೆ ನುಳ್ದಂಗೆ ಆಗ್ತಾಯಿತ್ತು. ಆ ಪ್ರಾಬ್ಲಮ್ ಇತ್ತು. ಇಲ್ಲಿ ಬಂದು ಕೇಳಿದ್ದಕ್ಕೆ ಸ್ವಲ್ಪ ಯಾರೋ ನಮಗೆ ಹಿತಶತ್ರುಗಳೇನೆ ಕೈವಾಡ ಮಾಡಿದ್ದಾರೆ ಅಂತ ಹೇಳಿದ್ರು. ಅಲ್ಲಿ ಅಮ್ಮ ಅವರು ಅವತ್ತು ಹೇಳಿದ್ರು ನನಗೆ, ಈ ಥರ ಸ್ವಲ್ಪ ಪೂಜೆ ಮಾಡಬೇಕು, ಈ ಥರ ನಿಂಬೆಹಣ್ಣು ಕೊಟ್ಟು ಈ ಶಾಸ್ತ್ರ ಅವ್ರು ಏನು ಹೇಳಿದ್ರು ಆ ಥರ ಮಾಡಿ ಅಂತ ಹೇಳಿದ್ರು. ಆ ಥರ ಮಾಡಿದ್ಮೇಲೆ ಈಗ ನನಗೆ ಸ್ವಲ್ಪ ಮೈಯಲ್ಲೆಲ್ಲ ಆರಾಮಾಗಿದೆ. ಮತ್ತು ಮುಂಚೆ ಉಸಿರಾಟ ಪ್ರಾಬ್ಲಮ್ ಇತ್ತು ನನಗೆ ತುಂಬ, ಈಗ ಆರಾಮಾಗಿ ಉಸಿರಾಡ್ತಾ ಇದ್ದೀನಿ. ಮತ್ತು ಮೈಯಲ್ಲಿರೋ ಭಾರ ಏನಿತ್ತು ಅದೆಲ್ಲ ಹೋಗಿದೆ. ನೆಗೆಟಿವಿಟಿ ಸ್ವಲ್ಪ ಕಮ್ಮಿ ಆಗಿದೆ ಅಂತ ನಂಗೆ ಫೀಲ್ ಆಗ್ತಾ ಇದೆ. ಮತ್ತು 3 ದಿನ ಬಂದು ಅಮ್ಮನವ್ರದ್ದು ನೀರು ಹಾಕ್ಸ್ಕೊಳಕ್ಕೆ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಬಂದಿದ್ದೀನಿ ನಾನು.
ಓಕೆ, ಎಲ್ಲ ಒಳ್ಳೇದಾಗಿದೆ ಇಲ್ಲಿ?
ಹಾಂ, ಪರವಾಗಿಲ್ಲ. ನನ್ನ ಮೈ ಮೈ ಫ್ರೀ ಆಗಿದೆ. ಅದೇ ಮೇನ್ ಥಿಂಗ್ ನನಗೆ.
ಓಕೆ, ಬರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್, ನೆಕ್ಸ್ಟ್ ಈ ವಿಡಿಯೋ ನೋಡಿ ಬರೋರ್ಗೆ?
ಖಂಡಿತ ನಂಬಿ ಬರಬೇಕು ಒಂದ್ಸಲ ಎಲ್ಲರೂ ಅಂತ ಹೇಳ್ತೀನಿ ನಾನು.
Thank you.
ಹೆಸರು ಮೂರ್ತಿ ಅಂತ. ನಾನು ರಾಜ್ಕುಮಾರ್ ಸಮಾಧಿ ಸ್ಟುಡಿಯೋ ಇದೆಯಲ್ಲ, ಅಲ್ಲಿಂದ ಬಂದಿದ್ದೀನಿ. ನಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು. ತಲೆನೋವು ಆ ಥರ ಜಾಸ್ತಿ ಆಗ್ತಾಯಿತ್ತು. ಆಸ್ಪತ್ರೆಲೆಲ್ಲ ತೋರಿಸಿದ್ದೆ. ನಾನಿದು ಸೇರಿ ಮೂರು ಟೈಮ್ ಬಂದಿದ್ದೀನಿ. ಇವಾಗ ನನ್ನ ಸ್ವಲ್ಪ ತಲೆ ಎಲ್ಲ ಸ್ವಲ್ಪ ಇದಾಗಿದೆ. ಪರವಾಗಿಲ್ಲ ಅನಿಸುತ್ತೆ. ಆದರೆ ನಂಬಿಕೆ ಇಟ್ಟಿದ್ದೀನಿ. ಪರವಾಗಿಲ್ಲ ಅಂತ ನನ್ಗೆ ಅನಿಸ್ತಾ ಇದೆ.
ಓಕೆ ಸರ್, ಫ್ಯಾಮಿಲಿ ಎಲ್ಲ ಬಂದಿದ್ದೀರಾ?
ಫ್ಯಾಮಿಲಿ ಬಂದಿದೆ.
ಫ್ಯಾಮಿಲಿ ಎಲ್ಲ ಬಂದಿದ್ದೀರಾ. ಓಕೆ, ಬರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇದು ಒಳ್ಳೆ ಶಕ್ತಿ ಇರೋಂಥ ದೇವ್ರು ಇದು. ತುಂಬಾ ಶಕ್ತಿ ಐತೆ. ಈ ತರ ದೇವ್ರು ಎಲ್ಲೂ ನಾವು ನೋಡೇ ಇಲ್ಲ. ನಾನು ಇದೇನೆ ಒಂದು ಇದು ಸೇರಿ ಮೂರನೇ ಸಲನೇ ನೋಡಿರೋದು ಇದು ಇಲ್ಲಿ ಬಂದು. ಇಲ್ಲಿ ನಮ್ಮ ಮಾವರ ಮನೆ ಇದೆ. ಹಂಗಾಗಿ ಪಕ್ಕದಲ್ಲೇ ಅವ್ರು ಹೇಳಿದ್ಮೇಲೆ ನಾವ್ ಇಲ್ಲಿ ಬಂದಿದ್ದೀವಿ. ಹಂಗಾಗಿ ತುಂಬಾ ಶಕ್ತಿ ಇದೆ ದೇವ್ರು. ಈ ತರ ಎಲ್ಲೂ ನಾವು ನೋಡೇ ಇಲ್ಲ. ತುಂಬಾ ಚೆನ್ನಾಗಿದೆ ಇಲ್ಲಿ. ಒಳ್ಳೆ ಇದು ಇದೆ. ಶಕ್ತಿ ಅಂತೂ ತುಂಬಾನೇ ಐತೆ ಇದ್ರಲ್ಲಿ. ಅಂದ್ರೆ ನಂಬಿಕೆ ಜಾಸ್ತಿ ಮುಖ್ಯ. ಮನುಷ್ಯನಿಗೆ ನಂಬಿಕೆನೇ ಮುಖ್ಯ. ಹಂಗಾಗಿ ತುಂಬಾನೇ ಇದು ಅನ್ಸುತ್ತೆ.
ಸರ್, ಸರ್, ಇದು ಹೋಮ ಎಲ್ಲ ಮಾಡಿಸಿದ್ರ? ಹೋಮ ಎಲ್ಲ ಮಾಡಿ
ಇಲ್ಲ, ಹೋಮ ಏನು ಹೋಮ ಎಲ್ಲ ಅದು ನೋಡಿದ್ರೆ ಒಂದು ಈ ಜಾಸ್ತಿನೇ ಶಕ್ತಿ ಇರೋಂಥ ಹೋಮಗಳು ಅನಿಸ್ತದೆ. ಮಾಮೂಲಿ ನಮ್ಮ ಈ ಮನೇಲಿ ಹೋಮ ಮಾಡೋದೇ ಒಂಥರ, ಆದ್ರೆ ಇಲ್ಲಿ ಇರೋ ಹೋಮನೇ ಒಂಥರ. ಇದಕ್ಕೆ ಸ್ವಲ್ಪ ಈ ಡ್ರಿಂಕ್ಸು, ಆಮೇಲೆ ಬೀಡಿ, ಸಿಗರೇಟ್ ಈ ಥರ ಎಲ್ಲ ಒಂದು ಏನೇನೋ ಆಗ್ತಾಯಿದೆ. ನೀವು ನೋಡಿದ್ದೀರಾ ಅದೆಲ್ಲ. ಇದು ಒಂದು ಕಾಳಿ ಅಂದ್ಮೇಲೆ ಇದೆಲ್ಲ ಇರ್ಬೇಕು ಅನ್ಸುತ್ತೆ ನನಗೆ ಗೊತ್ತಿರಂಗೆ. ಹಂಗಾಗಿ ಇದೆಲ್ಲ ಶಕ್ತಿ ಅಂತ ಅನಿಸ್ತಾ ಇದೆ.
Okay sir, thank you sir, thank you sir.
ನಮಸ್ಕಾರ ರೀ. ನನ್ನ ಹೆಸರು ವಿಘ್ನೇಶ್ ಅಂತ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲಿ ಬೆಂಗಳೂರಲ್ಲೇ. ಬಟ್ ನಾನು ಈ ದೇವಸ್ಥಾನಕ್ಕೆ ಸುಮಾರು ಒಂದು ಆ ಸಿಕ್ಸಿಂದ 6ರಿಂದ ಒಂದು 10 ವರ್ಷ ಹತ್ರ ಹತ್ರ ಬರ್ತಾ ಇದ್ದೀವಿ ನಾವು. ಸೊ ಇಲ್ಲಿ ಏನು ಪ್ರಾರ್ಥನೆ ಮಾಡ್ಕೊಂಡ್ರು ನಡೆದೇ ನಡೆಯುತ್ತೆ. ಅಂತಂದರೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನೀವು ಏನು ಬರಬಾರ್ದು ಹಂಗೆ. ಜಸ್ಟು ಬಂದ್ಬಿಟ್ಟು ದೇವಿ ಈ ಥರ ಮಾಡುತ್ತೆ ಅಂತ ನಿಮ್ಮ ಪ್ರಶ್ನೆನ ಕೇಳ್ಬಿಟ್ಟು ಹೋಗ್ರಿ. ಅವರು ಪ್ರಶ್ನೆನ ಕೇಳುವಾಗ ಅವ್ರು ಏನು ನಿಮಗೆ ಹೇಳ್ತಾ ಇದ್ದಾರೋ ಅದೇ ಥರ ಮಾಡ್ರಿ. ಅದು ಸಾಕಿದೆ ಇಲ್ಲಿ. ಇನ್ನೊಂದು <laughs> ಎಕ್ಸ್ಪೆಕ್ಟೇಷನ್ ಇಡಬೇಕು ಇಡಬಾರ್ದು ಅಂತಾರಲ್ವ, ಆ ಥರ ಎಲ್ಲ ಏನಿಲ್ಲ ಇಲ್ಲಿ. ಇದು ಬರೆಗೂ ಬಂದಿರುವಾಗಲೇ ಎಲ್ಲ ನಡೆದೈತೆ.
ಓಕೆ ಸರ್, ನೀವೇನ್ ಅನ್ಕೊಂಡ್ ಬಂದಿದ್ರಿ ಅಂತ?
ಸೊ ನಾನು ಅಬ್ರಾಡಲ್ಲಿ ಇದ್ದೆ ರೀ. ನಾನು ಸ್ವಲ್ಪ ಅಲ್ಲಿ ಕೆಲಸ ಬಂದ್ಬಿಟ್ಟು ಪ್ರಾಬ್ಲಮ್ ಆಗಿತ್ತು ನನಗೆ. ಬಂದ್ಬಿಟ್ಟು ಬೆಂಗಳೂರಿಗೆ ಬಂದ್ಬಿಡೋಣ, ಇನ್ನು ಅಬ್ರಾಡ್ ಏನಕ್ಕೆ ಎಲ್ಲ, because ಅಪ್ಪ ಅಮ್ಮಗೆ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು. ಅಲ್ಲಿದ್ದರೆ ಸಪೋರ್ಟ್ ಮಾಡೋಕೆ ಆಗ್ತಾ ಇಲ್ಲ. ಸೊ ಇಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅಂತ ನಾನು ಇಲ್ಲಿ ಬಂದ್ಬಿಟ್ಟಿದ್ದೀನಿ. ಸೊ ಪ್ರೇ ಮಾಡಿದ್ದೇನಂತಂದರೆ ತಿರ್ಗಾ ಇಲ್ಲಿ ಬಂದ್ಬಿಟ್ಟು ಆಪರ್ಚುನಿಟಿ ಸಿಗುತ್ತೆ. ಲೈಫಲ್ಲಿ ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ಸ್ ಇದೆ. ಸೊ ಅದೆಲ್ಲ ಚೆನ್ನಾಗಿ ಆಗಬೇಕು ಅಂತ.
ಆಗಿದೆಯಾ ಸರ್?
ಆಗ್ತಾ ಇದೆ. ಇವಾಗ ಮೂರನೇ ವಾರ ಬಂದಿದ್ದೀವಿ. ಸೊ ಕೆಲವ್ರಿಗೆ ಫಸ್ಟ್ ವಾರಲ್ಲಿ ನಡೆದ್ಬಿಡುತ್ತೆ. ಆಮೇಲೆ ಕೆಲವ್ರಿಗೆ ಸೆಕೆಂಡ್ ವಾರ, ಆಮೇಲೆ ಮೂರನೇ ವಾರ ಅಲ್ಲಿ ನಡೆದಿಬೇಕು ಅಂತ 95% ನಡೆದ್ಬಿಡುತ್ತೆ.
Okay sir, thank you sir.
ನೋಡು, ಏನು ಹೆಸರು? ಚಂದ್ರಶೇಖರ್ ಅನ್ನೋ ನಮ್ಮವ್ರಿಗೆ ಮದುವೆ ಯೋಗ ಕೂಡ ಬರ್ತದೆ, ಅವ್ರಿಗೆ ನಿಂತೋಗ್ತಾ ಇದೆ. ಅದು ಇವಾಗ ಹೋಮ ಎಲ್ಲ ಮಾಡಿಸ್ತಾರೆ, ಈಗ ಎಲ್ಲ ಸರಿ ಮಾಡ್ತೀನಿ ಅನ್ನೋ ಪ್ರಶ್ನೆ. ಅದು ಬಲಗಡೆ ಬಾ, ಇನ್ನೂ ಲೇಟ್ ಆಗ್ತದೆ, ಎಡಗಡೆ ಬಾಮ್ಮ, ಮುಂದೆ ಬರ.
ಜಾಸ್ತಿ ಹೆಂಡತಿ ಮಕ್ಕಳು ಸ್ವಲ್ಪ ತೊಂದರೆ ಕೊಡ್ತಾರೆ.
ಹೆಂಡತಿ ಮಕ್ಳಿಂದ ತೊಂದರೆ. ಏನು ಹೆಸರು?
ಯಾರು ಸರ್?
ನಿಮ್ಮ ಹೆಸರು?
ಸೂರ್ಯನಾರಾಯಣ.
ಊರಲ್ಲಿ ಅಮ್ಮನ ಪಾದಕ್ಕೆ ಮುಟ್ಟಿ ನೋಡಮ್ಮ. ಸೂರ್ಯನಾರಾಯಣನ ಮನೆಗೆ ತೊಂದರೆ ಮಾಡ್ತಾವ್ರಂತೆ. ಅವ್ರ ಮನೆಗೆ ಗಂಡ ಹೆಂಡತಿ ಕಡೆಯಿಂದ ಮಕ್ಕಳ ಕಡೆಯಿಂದ ತೊಂದರೆ ಆಗ್ತದಂತೆ. ಇವಾಗ ನನ್ನ ಪ್ರಶ್ನೆ, ಇವ್ರದ್ದೇ ಕರೆಕ್ಟ್ ಅವ್ರ ಪ್ರಶ್ನೆ ಇಲ್ಲ ಆದ್ರೆ ಬಲಗಡೆ ಕೊಡು, ಇಲ್ಲ ಅವರೇ ತಪ್ಪು ಎಡಗಡೆ ಬಮ್ಮ. ಕಟ್ಟಿ ಅವರು ತಡೆ ಮಾಡ್ತಾರೆ, ಕರೆಕ್ಟ್ ಆಗ್ತದೆ ನಂಗಿದ್ರೆ ಬಲಗಡೆ ಬಮ್ಮ. ಹೊಡಿ ಹೊಡಿ.
ಹೋಗಿದ್ದಾನಲ್ಲ, ವಾಪಸ್ ಬರ್ಬೇಕಂತ ನಮ್ಮ ಹುಡುಗ ಮನೆ ಬಿಟ್ಟು ಹೋಗಿದ್ದಾನಲ್ಲ.
ಹೋಗ್ಲಿ. ಏನ್ ಹೆಸರು?
ಮಲ್ಲೇಶ್.
ಬಂಡಿ ಅಲ್ಲಿ. ನಿಮ್ಮ ಹೆಸರೇನು?
ಸುನೀತಾ.
ಸುನೀತಾ ಅನ್ನೋರಮ್ಮ ಮನೆಗೆ ಮಗ ಬಿಟ್ಟು ಮನೆಯಿಂದ ಆಚೆ ಹೋಗೋಣಂತೆ. ಅವನ್ನ ಕರ್ಸ್ಕೊಂತೀನಿ ಅನ್ನಂಗಿದ್ರೆ ಬಲಗಡೆ ಬಾ, ಇನ್ನೂ ಒಂದ್ 2 ದಿನ ಲೇಟ್ ಆಗ್ತದೆ ಅನ್ನಂಗಿದ್ರೆ ಎಡಗಡೆ ಬಾಮ್ಮ. ನೋಡಿ.
ನಮ್ಮಮ್ಮದು, ನಮ್ಮ ಹೆಂಡತಿದು.
ಎಂತಿದು?
ಮಕ್ಕಳು ನಮ್ಮಮ್ಮದು.
ಬೆಂಗಳೂರಿಂದ ಬಂದಿರೋದಾ? ಬೆಂಗಳೂರಿಂದ. ಮತ್ತೆ ನಿಮ್ಮೇನು ಕಟ್ಟಿದ್ರಾ? ಹಾ, ಇದೇ ಫಸ್ಟಾ? ಅಲ್ಲೇ ಅಲ್ಲೇ ಅಂತ ನೋಡಮ್ಮ. ಮೋಹನ್ ಕುಮಾರ್ ಅಂತ ಮನೆ ಕಡೆಯಿಂದ ಪ್ರಶ್ನೆದಲ್ಲಿ ತೊಂದರೆ ಬರ್ತದೆ ಅಂತ ಪ್ರಶ್ನೆ ಆಗ್ತದೆ ಅವ್ರಿಗೆ. ಇವಾಗ ಅವ್ರಿಗೆ ಯಾರನ್ನ ಕೆಡ್ಕೊಂಬತ್ತ ಮಾಡೋರಂದ್ರೆ ಬಲಗಡೆ ಬಾ, ಇಲ್ಲ ಏನ್ ತೊಂದರೆ ಇಲ್ಲ ನಾನು ನೋಡ್ಕೊಂತ ಏನಿದ್ರು ಅಂದ್ರೆ ಎಡಗಡೆ ಬಾಮ್ಮ.
Uncle sides.